Hi hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋನಲ್ಲಿ ನಾವು ಕೊಬ್ಬರಿ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಹೇಳೋ ಅಳತೆಗಳಲ್ಲಿ ಟ್ರೈ ಮಾಡಿ ನೋಡಿ, ಸೂಪರ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಅಗಲವಾದ ಪಾತ್ರೆಯಲ್ಲಿ ಶಿರೋಟಿ ರವೆ ಕಾಲು ಕೆ ಜಿ, ಹಾಗೆ ಕಾಲು ಕೆ ಜಿ ಮೈದಾ, ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಒಂದು ಚಿಟಿಕೆ ಉಪ್ಪು ಕೂಡ ಹಾಕ್ಕೋಬೋದು. ಉಪ್ಪು ಹಾಕಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಹಾಕಿದ್ರೆ ಕೂಡ ಚೆನ್ನಾಗಿರುತ್ತೆ. ಚಪಾತಿ ಹಿಟ್ಟು ಕಲಿಸ್ದಂಗೆ ಕಲಿಸ್ಕೋಬೇಕು ಇದನ್ನು. ಇನ್ನು ಸ್ವಲ್ಪ ಸಾಫ್ಟಾಗಿ, ಚಪಾತಿಗಿಂತ ಇನ್ನೊಂದು ಚೂರು ಸಾಫ್ಟಾಗಿ ಕಲಸಿಟ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಒಂದು ಒನ್ ಅವರು ಹಾಗೆ ಬಿಟ್ಬಿಡಬೇಕು. ಮಾ ಒನ್ ಅವರ್ ಬಿಟ್ಟ ನಂತರ ಆಮೇಲೆ ನಾವು ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡು ಕರ್ಜಿಕಾಯಿ ಮಾಡೋದು. ತುಂಬ ಜನಕ್ಕೆ ಕನ್ಫ್ಯೂಷನು, ಶಿರೋಟಿ ರವೆ ಅಂದರೆ ನಾವು ಒಬ್ಬಟ್ಟಿಗೆ ಹಾಕ್ತೀವಲ್ಲ ಅದು. ಒಂದು ಕಡಾಯಿ ಇಟ್ಟು ಅದಕ್ಕೆ ನಾವು ಇವಾಗ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿನ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕೆ ಜಿ ಒಣಕೊಬ್ಬರಿಗೆ ಅರ್ಧ ಕೆ ಜಿ ಸಕ್ಕರೆ ತೊಗೊತಾ ಇದ್ದೀನಿ. ಇದೇ ತುಪ್ಪದಲ್ಲೇ ಇವಾಗ ಅರ್ಧ ಕೆ ಜಿ ಒಣಕೊಬ್ಬರಿ, ತುರಿದಿರೋ ಒಣಕೊಬ್ಬರಿ ಇದೆಯಲ್ಲ, ಅದಕ್ಕೆ ಇದಕ್ಕೆ ಹಾಕ್ಕೊಂಬಿಟ್ಟು ಅದನ್ನು ಕೂಡ ನಾವು ಒಂದು ಟೂ ಮಿನಿಟ್ಸ್ ಬಿಸಿ ಮಾಡ್ಕೊಳ್ಳೋಣ. ಜಾಸ್ತಿ ಹೊತ್ತು ಕೂಡ ಬಿಸಿ ಮಾಡಬಾರ್ದು. ಒಂದು ಟೂ ಮಿನಿಟ್ಸ್ ಈ ರೀತಿ ಬಿಸಿ ಮಾಡೋದ್ರಿಂದ ಏನಾಗುತ್ತೆ, ಕೊಬ್ಬರಿ ಸ್ಮೆಲ್ ಬರ್ದಿರ ಜಾಸ್ತಿ ದಿನ ಇರುತ್ತೆ. ಈಗ ಇದಕ್ಕೆ ಅರ್ಧ ಕೆ ಜಿ ಸಕ್ಕರೆ ಹಾಗೆ ಏಲಕ್ಕಿ ಪುಡಿ. ಸಕ್ಕರೆ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಹಾಕ್ಕೋತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಸಕ್ಕರೆ ಹಾಕ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನಾವು ಆಲ್ರೆಡಿ ಕಲಸಿಟ್ಟಿದ್ವಲ್ಲ, ಚಪಾತಿ ಹಿಟ್ಟು ಥರ ಕಲಸಿದ್ವಲ್ಲ ಸಿರೋಟಿ ರವೆದು ಆ ಮೈದಾದು, ಇವಾಗ ಅದು ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡು ಪೂರಿಗೆ ಉಜ್ಕೋತೀವಲ್ಲ ಆ ರೀತಿ ಚಪಾತಿ ಉಜ್ಜಿದಂಗೆ ಪೂರಿ ಉಜ್ಜಿದಂಗೆ ಉಜ್ಕೊತೀವಲ್ಲ ಈ ರೀತಿ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಉಜ್ಕೋಬೇಕು. ಇವಾಗ ಇದಕ್ಕೆ ನಾವು ಸ್ಟಫಿಂಗ್ಸ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಸ್ಟಫಿಂಗ್ ಎಲ್ಲ ಹಾಕ್ಬಿಟ್ಟು ನಾನು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ರೀತಿ ಎರಡೂ ಕಡೆ ಒತ್ತಾ ಹೋಗ್ತಾ ಇದ್ದರೆ ಅದು ಕ್ಲೋಸ್ ಆಗಿಬಿಡ್ತದೆ. ಒಂದೊಂದಾಗಿ ನಾವು ಚಪ್ ಪೂರಿ ಉಜ್ಕೋಬೇಕು, ಹಾಗೆ ಅದು ಸ್ಟಫಿಂಗ್ ಹಾಕ್ಬಿಟ್ಟು ಫೋಲ್ಡ್ ಮಾಡ್ತಾ ಇರಬೇಕು ಅಷ್ಟೇ. ನಮ್ಮ ಕರ್ಜಿಕಾಯಿ ರೆಡಿಯಾಗಿದೆ. ಎರಡು ಟೈಪು ಫೋಲ್ಡ್ ಮಾಡೋದು ತೋರಿಸ್ತೀನಿ. ಒಂದು ಈ ರೀತಿ, ಇನ್ನೊಂದು ನಾರ್ಮಲ್ ಆಗಿ ಎರಡು ಕಡೆ ಪ್ರೆಸ್ ಮಾಡ್ತಾ ಹೋದರೆ ಆಗೋಯ್ತು. ಒಂದು ಎಣೆಯೋದಂತ ಹೇಳ್ತೀವಿ, ಒಂದು ಮಾಮೂಲಿ ಪ್ರೆಸ್ಸಿಂಗ್ ಅಂತ ಹೇಳ್ತೀವಿ. ಎರಡು ಥರ ತೋರಿಸಿದ್ದೀವಿ ನಾವು ಈ ವಿಡಿಯೋನಲ್ಲಿ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತು ಕರ್ಜಿಕಾಯಿ ಬಂದು ನಮ್ಮಮ್ಮ ಮಾಡ್ತಾ ಇರೋದು. ಕರ್ಜಿಕಾಯಿ ಬಂದು ನಮ್ಮಮ್ಮ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಕಡಾಯಿ ಇಟ್ಟು ಡೀಪ್ ಫ್ರೈಗೆ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ನಾವು ಕರ್ಜಿಕಾಯಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಒಂದೊಂದಾಗೆ ಬಿಡೋಣ. ಒಂದೊಂದು ಕರ್ಜಿಕಾಯನ್ನೇ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ಮತ್ತು ಒಂದು ಕಡೆ ಆದ ನಂತರ ಮತ್ತೊಂದು ಕಡೆ ತಿರುಗಿಸ್ಕೊಂಡು ಈ ರೀತಿ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀವಲ್ಲ ಈ ರೀತಿ ಮಾಡಿಕೊಂಡು ಒಂದು ತಟ್ಟೆಗೆ ತೆಗೆದಿಟ್ರೆ ಅಷ್ಟೇ, ನಮ್ಮ ಕರ್ಜಿಕಾಯಿ ರೆಡಿಯಾಗಿದೆ. ಇದು ಬಂದು ಒಣಕೊಬ್ಬರಿ ಕರ್ಜಿಕಾಯಿ. ಇದು ಇಂಗ್ರೀಡಿಯೆಂಟ್ಸ್ ಏನನ್ನೋದು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಈ ಅಳತೆಗಳಲ್ಲಿ ನೀವು ಟ್ರೈ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ. ಇದು ನಮ್ಮ ವಿಡಿಯೋ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye, see you in the next video.